ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ಬಂದುಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಎಲ್ಲರೂ ಸೇಫ್ ಆ್ಯಂಡ್ ಚೆನ್ನಾಗಿರ ಅಂತ ಭಾವಿಸ್ತೀನಿ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೋಸ್ಕರ ಹೊಸ ಕಲೆಕ್ಷನ್ಸ್ ತಂದಿದ್ದೀನಿ. ಈ ಕಲೆಕ್ಷನ್ಸ್ ಬಗ್ಗೆ ಹೇಳಬೇಕು ಅನ್ನೋರಿಗೆ, ಸಿಟಿ ಇರಲಿ, ವಿಲೇಜ್ ಇರಲಿ, ಹಳ್ಳಿ ಡಿಸ್ಟಿಕ್ ಲೆವೆಲ್ ಇರಲಿ, ಹುಡುಗಿಯರಿರಲಿ, ಕಾಲೇಜ್ ಹುಡುಗಿರು, ದೊಡ್ಡವರು, ಪ್ರತಿಯೊಬ್ಬರಿಗೆ, ಹೌಸ್ ವೈಫ್ಸ್ಗೆ, ವರ್ಕಿಂಗ್ ಲೇಡೀಸ್ಗೆ ಎಲ್ಲರಿಗೂ ಫೇವ್ರೆಟ್ ಪ್ರಾಡಕ್ಟ್. ಈ ಪ್ರಾಡಕ್ಟ್ ಬಗ್ಗೆ ಹೇಳಬೇಕು ಅನ್ನೋರಿಗೆ ನೈಟೀಸಲ್ಲಿನೂ ಒಂದು ಫ್ಯಾಬ್ರಿಕ್ ಇದೆ, Lycra light weight fabric. So ನಾನಿರೋದು ಡೋರಿವಾಲಾ ಸ್ಕ್ವೇರ್ ಬಿಲ್ಡಿಂಗ್. ಆಲ್ಮೋಸ್ಟ್ ಕೇಸರಿಯಾ ಅಲ್ಲಿಂದ MTMನಿಂದ ಶಿಫ್ಟ್ ಆಗಿಬಿಟ್ಟಿದೆ. ಏನು ಇನ್ನೂ ಸ್ಯಾರೀಸ್ ಕಾಸ್ಟ್ಯೂಮ್ಸ್ ಎಲ್ಲ ಹಾಕ್ಕೊಂಡು ನಾನು ವೀಡಿಯೋ ಮಾಡ್ತಾ ಇಲ್ಲ ಅಂತ ನೀವು ಯೋಚನೆ ಮಾಡ್ತೀರಾ. But actually costume room, makeup room ಎಲ್ಲ ಸೆಟ್ ಆಗ್ತಾ ಇದೆ. ಅದಕ್ಕೆ ನಾನು ಸ್ಯಾರೀಸ್ ಓರ್ ಮಾಡ್ತಾ ಇಲ್ಲ. ಬಟ್ ಇವತ್ತು ನಾನು ನಿಮಗೋಸ್ಕರ uploading videos and product video shoot continue ಆಗಿದೆ ನಿಮಗೋಸ್ಕರ. ರೀಸೇಲರ್ಸ್ ವ್ಯಾಪಾರ ಮಾಡ್ತಾ ಇರೋರು, ವ್ಯಾಪಾರ ಮಾಡಬೇಕು ಅನ್ನೋರ್ಗು ಈ ಕಲೆಕ್ಷನ್ಸ್ ಎಲ್ಲ ರೆಗ್ಯುಲರ್ ಆಗಿ ನಿಮಗೆ ಅಪ್ಲೋಡ್ ಆಗ್ತಾನೇ ಇದೆ. ಚಾನೆಲ್ ನೋಡಿಬಿಟ್ಟು ನೀವು ಆನ್ಲೈನ್ ಪರ್ಚೇಸ್ ಮನೆಯಿಂದ ಕೂತ್ಕೊಂಡು ಪ್ರಾಡಕ್ಟ್ಸ್ನ ರಿಸೀವ್ ಮಾಡ್ಬೋದು. ಸೊ ಬನ್ನಿ ಕಲೆಕ್ಷನ್ಸ್ ನೋಡೋಣ. ಲೈಕ್ರಾ ನೈಟೀಸ್ ಬಗ್ಗೆ ಹೇಳಬೇಕು ಅನ್ನೋರಿಗೆ 75 ರುಪೀಸ್ನಿಂದ ಸ್ಟಾರ್ಟ್ ಆಗುತ್ತೆ. ಹೈಯೆಸ್ಟ್ ಪ್ರೈಸ್ ಹೇಳಬೇಕು ಅನ್ನೋರಿಗೆ ನಿಮಗೆ 190 ರುಪೀಸ್ವರೆಗೂ ಒಳಗಡೆ ವೆರೈಟೀಸ್ನ ನೀವು ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಮಲ್ಟಿಪಲ್ ಕಲರ್ಸ್ ನಿಮಗೆ ಇದರಲ್ಲಿ ಬೆನಿಫಿಟ್ ಇದೆ. ಸೊ ನಿಮ್ಮ ವ್ಯಾಪಾರದಲ್ಲಿ ಕಸ್ಟಮರ್ಸ್ಗೆ ಕಲರ್ಸು ಕೊಡ್ಬೋದು ಒಂದೇ ಡಿಸೈನಲ್ಲಿ. ಸೊ ಈ ಥರ ಲೈಕ್ರಾ ಫ್ಯಾಬ್ರಿಕಲ್ಲಿ ವಿತ್ not ಬೇಕು ಅನ್ನೋರಿಗೆ ಈ ಪ್ಯಾಟರ್ನಲ್ಲಿ ವಿತ್ ನಿಮಗೆ ಬ್ಯೂಟಿಫುಲ್ ಕಲೆಕ್ಷನ್ಸ್, ಈ floral printed with knot, casual and stylish look, casual and stylish look ಬೇಕು ಅನ್ನೋರು ಈ ಪ್ಯಾಟರ್ನ್ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಬ್ಯೂಟಿಫುಲ್ ನೆಕ್ ಪ್ಯಾಟರ್ನ್ ಬಂದುಬಿಟ್ಟು ಈ ಡಿಸೈನಲ್ಲಿ ನಿಮಗೆ ಬಂದುಬಿಡುತ್ತೆ. ನೆಕ್ಸ್ಟ್ ಪ್ಯಾಟರ್ನ್ ನಿಮಗೆ ಬಂದುಬಿಟ್ಟು ಮೆಜಂತಾ ಕಲರ್, ಮೆಜಂತಾ ಕಲರಲ್ಲಿ ಈ pattern with white colour combination. ಈ ಪ್ಯಾಟರ್ನು ನೀವು ನೋಡ್ಬೋದು. ಇಲ್ಲಿ ನೋಡಿ, ಇದರಲ್ಲಿನೂ ನಿಮಗೆ ತುಂಬ ವೆರೈಟೀಸ್ ಇದೆ. ಇಲ್ಲಿ ನೋಡಿ. ಸೊ ಈ ಪ್ಯಾಟರ್ನು ಬೇಕು ಅನ್ನೋರು ಈ ಕಲೆಕ್ಷನ್ಸು ನೀವು ಪರ್ಚೇಸ್ ಮಾಡ್ಕೋಬೋದು. Covered printed black colour, covered ಪ್ರಿಂಟೆಡಲ್ಲಿ black with only black combination set to set ಬೇಕು ಅನ್ನೋರಿಗೆ ಈ ಕಾಂಬಿನೇಷನ್ ವೈಸ್ ನೀವು ಪರ್ಚೇಸ್ ಮಾಡ್ಕೋಬೋದು. ಈ ಕಲರು ಇದೆ. ಸೊ ಇದರಲ್ಲಿನೂ ಡಿಸೈನ್ಸ್ ಇದೆ ಆ್ಯಂಡ್ ಕಲರ್ ಚಾರ್ಟ್ಸು ಪರ್ಚೇಸ್ ಮಾಡ್ಕೋಬೋದು. So cherry printed, fruit printed ಬೇಕು ಅನ್ನೋರಿಗೆ ಕಾಫಿ ಬ್ರೌನ್ ಇಲ್ಲಿ ನೋಡಿ, ತುಂಬ beautiful Rani colour, coffee brown with Rani colour combination ಸಖತ್ತಾಗಿದೆ. ಈ ಪ್ರಿಂಟು ನೀವು ನೋಡ್ಬೋದು.
ಸೊ ಈ ಪ್ಯಾಟರ್ನು ಕಲೆಕ್ಷನ್ಸಲ್ಲಿ ಕಲರ್ ಚಾರ್ಟ್ಸ್ ಇದೆ. ಮರೂನ್ ಕಲರ್ ಮಿನಿ ಪ್ರಿಂಟೆಡ್ ಬೇಕು with embroidery base, mild embroidery base highlighted ಈ ಪ್ಯಾಟರ್ನ್ ಬೇಕು. ಸೊ ಇದರಲ್ಲಿ highlighted with white colour with maroon and neck pattern ನೀವು ನೋಡ್ಬೋದು. ಇದರಲ್ಲಿನೂ ನಾಟ್ ಬಂದಿದೆ. ಸೊ ಲಾಂಗ್ ಸ್ವಲ್ಪ ಬ್ರಾಡ್ ಆಗಿರುತ್ತೆ ಕೆಳಗಡೆ ಬಾಟಮಲ್ಲಿ. ಇಲ್ಲಿ ನೋಡಿ, ಎಲ್ಲ ಫಾಸ್ಟ್ ಮೂವಿಂಗ್. ಮಾರ್ಕೆಟಲ್ಲಿ ಹೋಗಿ ನಾವು ಪರ್ಚೇಸ್ ಮಾಡಿದ್ರೆ not lesser than 300 ರೂಪಾಯಿ, 350 ರೂಪಾಯಿ ಕಡಿಮೆ ನಮಗೆ ಲೈಕ್ರಾ ಪ್ರಾಡಕ್ಟ್ ಸಿಕ್ಕೋದೇ ಇಲ್ಲ. ನೀವು ನಿಮ್ಮ ಲೊಕೇಶನಲ್ಲಿ ಟ್ರೈ ಮಾಡ್ಬೋದು, ಚೆಕ್ ಮಾಡ್ಬೋದು ಪ್ರೈಸಸ್. ರೀಸೆಲ್ಲಿಂಗಲ್ಲಿ ಎಷ್ಟು ಕಾನ್ಸೆಪ್ಟ್ ವೈಸಲ್ಲಿ ಮಾರ್ಜಿನ್ನ depend on city, depend on location, depend on state ಈ ಕಲೆಕ್ಷನ್ಸ್ಗೆ ಡಿಮ್ಯಾಂಡ್ ಇದೆ ಅಂತ. Mustard yellow with black colour combination ಈ ಪ್ಯಾಟರ್ನು ನೀವು ನೋಡ್ಬೋದು. ಬ್ಯೂಟಿಫುಲ್ ಆಗಿದೆ. ಯೂನಿಕ್ ಎಲೆ ಪ್ರಿಂಟ್ ಕೊಟ್ಟಿದ್ದಾರೆ. ಈ ಪ್ಯಾಟರ್ನು ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಇಷ್ಟು ಕಲೆಕ್ಷನ್ಸ್. ಆ್ಯಂಡ್ ಇದರಲ್ಲಿ ಮೆಹಂದಿ ಗ್ರೀನ್ ಕಲರ್. ಸೊ ಮೆಹಂದಿ ಗ್ರೀನಲ್ಲಿ ಇಲ್ಲಿ ನೋಡಿ. ಸೊ ಈ ಪ್ಯಾಟರ್ನ್ ಸೊ ಸೋಬರ್ ಆಗಿರುತ್ತೆ, ಈಸಿ ಟು ವಾಶ್, ತುಂಬ ಬೇಗ ಈಸಿ ಡ್ರೈ ಆಗಿಬಿಡುತ್ತೆ ಈ ಫ್ಯಾಬ್ರಿಕ್ಕು. ಈ ಫ್ಯಾಬ್ರಿಕ್ ಅದೇ ಒಂದು benefit, plus point. So light weight, comfortable. So slim ಆಗಿರೋಲಿ, ದೊಡ್ಡವರಾಗಿರಲಿ, personality ಇರೋರು ಎಲ್ಲರಿಗೂ, ಕಾಲೇಜ್ ಬೈರರಿಂದ, ಟೀನ್ಸ್ನಿಂದ, ಯಂಗ್ಸ್ಟರ್ಸ್ನಿಂದ, ಹೌಸ್ ವೈಫ್ಸ್ನಿಂದ ವರ್ಕಿಂಗ್ ವುಮೆನ್ವರೆಗೂ ಈ ಥರ ಫ್ಯಾನ್ಸಿ ಸ್ಟೈಲಿಶ್ ಇರೋ ಕಲೆಕ್ಷನ್ಸ್ ತುಂಬ ಡಿಮ್ಯಾಂಡ್ ಮಾಡ್ತಾರೆ. ಸೊ ನೀವು ಒಂದು ಬಜೆಟಲ್ಲಿ, ಕಡಿಮೆ ಫ್ರೆಂಡ್ಲಿ ಬಜೆಟಲ್ಲಿ ಪರ್ಚೇಸ್ ಮಾಡ್ಕೋಬೇಕು ಅನ್ನೋರಿಗೆ 75 to 190 rupees ಒಳಗಡೆ ವೆರೈಟೀಸ್ನ ಲೈಕ್ರಾ ಫ್ಯಾಬ್ರಿಕಲ್ಲಿ ಡಿಸೈನ್ಸ್ ನೀವು ಪರ್ಚೇಸ್ ಮಾಡ್ಕೋಬೇಕು. ಹೋಲ್ಸೇಲ್ ಬೆಲೆಯಲ್ಲಿ ಮಲ್ಟಿಪಲ್ ಕಲರ್ ಚಾರ್ಟ್ಸ್ ಜೊತೆಯಲ್ಲಿ ಕೇಸರಿಯಾನ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಕೇಸರಿನ ವಿಸಿಟ್ ಮಾಡಿ, ಆನ್ಲೈನ್ ಪರ್ಚೇಸ್ ಮಾಡಿ. Sari, lehenga, kurti, kids collections, bedsheets, blankets, ನಿಮಗೆ one piece bottom varieties and dupattas, matching varieties ಸಾರೀಸ್ಗೆ, fancy normal casual party wear boutique sarees, ಈ ಥರ ಪ್ರತಿಯೊಂದು ಒಂದೇ ಜಾಗದಲ್ಲಿ ಪರ್ಚೇಸ್ ಮಾಡ್ಕೊಳ್ಳೋಕ್ಕೆ ವಿಸಿಟ್ ಮಾಡಿ. ವಿಸಿಟ್ ಮಾಡೋಕ್ಕಾಗಲ್ಲ ಅನ್ನೋರು ಬೇಗ ವಿಡಿಯೋ ಕಾಲಿಂಗ್ ಪರ್ಚೇಸ್ ಮಾಡಿಕೊಂಡು ಪ್ರಾಡಕ್ಟ್ಸ್ನ ತಂದುಬಿಡಿ. ಸೊ ರೀಸೆಲರ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಮಾಡೋಣ. Keep supporting. So channel subscribe ಮಾಡಿಕೊಂಡು ಎಲ್ಲರ ಹತ್ರನೂ ಲಿಂಕ್ ಶೇರ್ ಮಾಡಿ, ಕಮೆಂಟಲ್ಲಿ ನಿಮ್ಮ ಹೆಸರು, ನಿಮ್ಮ ಸಿಟಿ ಮೆನ್ಷನ್ ಮಾಡಿ. ಸೊ ಕೀಪ್ ಸಪೋರ್ಟಿಂಗ್. ಅದುವರೆಗೂ ಟೇಕ್ ಕೇರ್. ಧನ್ಯವಾದ.